ಅವನು ಯಾವ್ದೋ ಟೆನ್ಷನ್ ನನಗೆ ಬಸ್ಗೆ
ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸ್ಬೇಕು. ತುಂಬಾ ಪ್ರತಿಭೆ ಇದೆ ನಿಮ್ಮ ಮಕ್ಕಳಲ್ಲಿ, ಇವತ್ತು ನೋಡಿದ್ದೀನಿ. ಸ್ವೀಟ್ ಕೊಡಿ, ಸ್ವೀಟ್ ಕೊಡಿ ಸರ್, ಸ್ವೀಟ್
ಅವನು ಸ್ಕೇಟಿಂಗ್ ಎಲ್ಲ ಕಲ್ತ್ಕೊಂಡೆ ಅವನು ಅವಾಗಲೇ.
ಸರ್ ಬನ್ನಿ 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 ಬನ್ನಿ. ಎಷ್ಟು ಚೆನ್ನಾಗಿದೆ ಕೊಡು ಬಂಗಾರ, ಬೆಚ್ಚಗಿದೆಯಪ್ಪ. ನಮ್ಮ ಚಿನ್ನಗೆ ಬಮ್ಮ ಹಿಂಗು ಕೊಡ್ತೀನಿ. ಬಂಗಾರಿ ಹಾಕು ಹಾಕು. ಕೊಡ್ತೀನಿ ನನ್ನ ಡಾರ್ಲಿಂಗ್, ಹಿಂಗೂ ಕೊಡ್ತೀನಿ. ಎಷ್ಟು ಬೆಚ್ಚಗಿದೆ. ಓದ್ಬೇಕು, ಬರಿಬೇಕು, ನಿದ್ದೆ ಮಾಡ್ಬೇಕು, ಊಟ ಮಾಡ್ಬೇಕು, ಆಯ್ತಾ? ಒಂದೊಂದು ತಗೋ. ಬಾ ಪುಟ್ಟ, ಬಾ, ಬಾ. ಓದ್ಬೇಕು, ಬರಿಬೇಕು, ಊಟ ಮಾಡ್ಬೇಕು, ನಿದ್ದೆ ಮಾಡ್ಬೇಕು, ಒಳ್ಳೆ ಹುಡುಗರ. ಅಮ್ಮ ಈ ಕಡೆ ಬನ್ನಿ, ಅರ್ಜೆಂಟ್ ಮಾಡ್ಬೇಡಿ. ಕೊಡಿ ಕೊಡಿ ಸರ್, ಒಂದೊಂದೇ ಕೊಡಿ. ಈ ಕಡೆ ಬನ್ನಿ ಮಾ, ಈ ಕಡೆ ಬನ್ನಿ. ಎಲ್ಲಿ ಅದು? ಒಂದೊಂದೇ ಕೊಡಿ ಸರ್. ನನ್ನ ಪ್ರೀತಿಯ ಮೈಸೂರಿನ ನಾಗರಿಕರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳು. ನಾನು ನಿಮ್ಮೆಲ್ಲರ ಮೈಸೂರಿನ ಮಗಳು ರೇಖಾ ಮನಶಾಂತಿ ಮಾಡೋ ನಮಸ್ಕಾರಗಳು. ದಸರಾ ಹಬ್ಬ ನಮ್ಮ ನಾಡ ಹಬ್ಬ. ಇಡೀ ಮೈಸೂರಲ್ಲಿ ಈ ಹಬ್ಬದ ಒಂದು ವಾತಾವರಣ ಎಷ್ಟು ಹಚ್ಚ ಹಸಿರಾಗಿ ಅದು ಬೀರ್ತಾ ಇದೆ ಅಂದರೆ ತುಂಬ ಖುಷಿಯಾಗತ್ತೆ. ಎಲ್ಲೆಲ್ಲಿದ್ದವರೆಲ್ಲ ಬರ್ತಾ ಇದ್ದಾರೆ, ಅಷ್ಟು ಸಂಭ್ರಮ ನಮಗೆ. ಅದರಲ್ಲೂ ಈ ಪವಿತ್ರವಾದ ಈ ಸ್ಥಳದಲ್ಲಿ ನಮ್ಮ ಮೈಸೂರಿನ ಅರಮನೆಯಲ್ಲಿ ನಿಂತು ಇವತ್ತು ನಾನು ಮತ್ತು ನನ್ನ ಟೀಮೆಲ್ಲ ಸೇರಿಕೊಂಡು ಒಂದು ಸುಂದರವಾದ ಒಂದು ಕಾರ್ಯಕ್ರಮ ಮಾಡಿದ್ವಿ. ಮಾಹುತರ ಮಕ್ಕಳಿಗೆ ಇವತ್ತು ಜೀವನ ಕೌಶಲ್ಯದ ಒಂದು ತರಬೇತಿ ನನ್ನ ಕಡೆಯಿಂದ. ಮಕ್ಕಳು ತುಂಬ ಚೆನ್ನಾಗಿ ಸ್ಪಂದಿಸಿದ್ರು, ತುಂಬ ಖುಷಿ ಆಯಿತು ಮಕ್ಕಳನ್ನೆಲ್ಲ ನೋಡಿ. ಅವರ ಜೊತೆ ಸುಮಾರು 35ರಿಂದ 45 ನಿಮಿಷಗಳ ಕಾಲ ಅವರ ಜೊತೆ ಸ್ಪೆಂಡ್ ಮಾಡಿದ್ವಿ. ಮಕ್ಕಳಿಗೆಲ್ಲ ರೈಟಿಂಗ್ ಮೆಟೀರಿಯಲ್ಸ್ ಎಲ್ಲ ಕೊಟ್ವಿ, ತೃಪ್ತಿ ಆಯಿತು. ಹಾಡು ಹೇಳಿಸ್ದ್ವಿ, ಡ್ಯಾನ್ಸ್ ಮಾಡಿದ್ವಿ. ಎಂಥ ಸಂತೋಷ! ಈ ಸಂತೋಷ ನಿಜವಾಗ್ಲೂ ಎಲ್ಲೂ ಕೊಂಡ್ಕೊಳ್ಳಿಕ್ಕಾಗಲ್ಲ, ಅಷ್ಟು ಸಂತೋಷ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಾಸ್ಟರ್ ಪೀಸ್ ನನ್ನ ಆನೆಗಳು, ಆ ಸ್ಪಂದನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ನೋಡ್ತಾನೇ ಇದ್ದೀವಿ. ಸುಮಾರು ಒಂದು 3 ತಾಸುಗಳ ಕಾಲ ನಾವು ಇಲ್ಲೇ ಓಡಾಡ್ತಾ ಇದ್ದೀವಿ, ಆನೆಗಳನ್ನ ನೋಡ್ತಾ ಇದ್ದೀವಿ. ಮಾಹುತರ ಜೊತೆ ನಮ್ಮ ಸ್ಪಂದನೆ ಮತ್ತು ಮಾಹುತರ ಮಕ್ಕಳ ಜೊತೆ, ಅವರ ಕುಟುಂಬದವರ ಜೊತೆ ಬಹಳ ಖುಷಿ ಆಗುತ್ತೆ. ನಾನೆಲ್ಲ ಮೈಸೂರು ನಾಗರಿಕರಿಗೆ ಕೇಳ್ಕೊಳ್ಳೋದು ಇದೊಂದೇ ನನ್ನ ಕಡೆಯಿಂದ.
ನಮ್ಮ ನಾಡ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಸಂತೋಷದಿಂದ, ಉಲ್ಲಾಸದಿಂದ, ಹೃದಯ ತುಂಬಿ ನಾವೆಲ್ಲರೂ ಆಚರಿಸೋಣ. ಎಲ್ಲರೂ ಬನ್ನಿ, ನಿಮ್ಮೆಲ್ಲರ ಕೈ ಜೋಡಿಕೆ ತುಂಬ ಮುಖ್ಯವಾಗಿದ್ದು. ಇವತ್ತು ಅಮ್ಮನ ನಾನು ಭೇಟಿ ಮಾಡಿದೆ, ನಿಜ ನನಗೆ ತುಂಬ ಖುಷಿ ಆಯಿತು ಅಮ್ಮ. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನೀವು ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಕೈಗೂಡ್ತೀನಿ. ಎಲ್ಲ ಕಾರ್ಯಕ್ರಮ ಎಲ್ಲರಿಗೂ ಒಂದು ಆ ಪ್ರೀತಿ, ಒಂದು ಸಂತೋಷನ ಹಂಚ್ಲಿಕ್ಕೆ ನಾವೆಲ್ಲರೂ ಜೊತೆಗೂಡೋಣ. And thankful to all team. ನಮ್ಮ ಟೀಮ್ ಇದೆ ನೋಡಿ, ಎಲ್ಲರಿಗೂ ನನ್ನ ಒಂದು ಗ್ರ್ಯಾಟಿಟ್ಯೂಡ್. ನಿಮಗೆ ಮಾಡ್ತೀನಿ ಅಂದಾಗ ನಾವು ಬರ್ತೀವಿ ಅಂತಿರಲ್ಲ, ಅದಕ್ಕಿಂತ ಚಂದ ಇನ್ನೇನು ಇಲ್ಲ. ನಾಡ ಹಬ್ಬ ನಮ್ಮ ದಸರಾ, ಎಲ್ಲರೂ ಕೈಗೂಡಿಸಿ ತುಂಬ ಚೆನ್ನಾಗಿ ನಮ್ಮ ನಾಡ ಹಬ್ಬನ ನಾವೆಲ್ಲರೂ ಸೇರ್ಕೊಂಡು ಆಚರಿಸೋಣ. ನಿಮಗೆಲ್ಲರಿಗೂ, ನಮ್ಮ ಮಾಧ್ಯಮ ಮಿತ್ರರಿಗೂ ತುಂಬ ತುಂಬ ಧನ್ಯವಾದಗಳು.
ಮೇಡಮ್, ನಿಮ್ಮ ಸಂಸ್ಥೆ ನೇಮ್ ಏನು ಮೇಡಮ್? ಏನು ವಿಚಾರ ಇವತ್ತು ಏನೋ ಕೊಡಕ್ಕೆ ಬಂದಿದ್ದೀರಾ?
ಆ್ಯಕ್ಚುಲಿ ನಾನು ಮನೋವಿಜ್ಞಾನಿ. ನನ್ನ ಕರ್ತವ್ಯ ಇಷ್ಟೇ, ಶಾಲೆ ಕಾಲೇಜುಗಳಿಗೆ ಹೋಗಿ ಮಕ್ಕಳ ಜೊತೆ ಸ್ಪಂದಿಸೋದು, ಮಕ್ಕಳ ಒಂದು ಮಾನಸಿಕ ಆರೋಗ್ಯದ ಬಗ್ಗೆ ವಿವೇಚನೆ ಕೊಡುವ ಒಂದು ಇದನ್ನು ಪಡ್ಕೊಂಡು ಬಂದಿದ್ದೀನಿ. ಸುಮಾರು 39,000 ಮಕ್ಕಳುಗಳಿಗೆ ಇಲ್ಲಿ ತನಕ ನಾನು 20 ವರ್ಷದ ಒಂದು ಸರ್ವೀಸಲ್ಲಿ ಅವರಿಗೆ ಒಂದು ತರಬೇತಿನ ಕೊಟ್ಕೊಂಡು ಬಂದಿದ್ದೀನಿ. ಖುಷಿ ಆಯಿತು. ಅದರಲ್ಲೂ ನಮ್ಮ ಮಾಹುತರ ಮಕ್ಕಳು ಆ ಪುಟ ಇಲ್ಲಿ ಎಷ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಕಲಾ ಪ್ರತಿಭೆಗಳನ್ನ ನೋಡಿದಾಗ ಇವತ್ತು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೇ ಗೊತ್ತಾಗ್ಲಿಲ್ಲ. ಅಷ್ಟು ಪ್ರತಿಭೆ ಇದೆ ನಮ್ಮ ಮಕ್ಕಳಿಗೆ. ಇವ್ರಿಗೆಲ್ಲ ಒಂದು ಒಳ್ಳೆ ಭವಿಷ್ಯವಿದೆ. ಚಾಮುಂಡೇಶ್ವರಿ ದೇವ್ರ ಹತ್ರ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಕೊಟ್ಟು, ಒಳ್ಳೆ ರೂಪಣೆ ಕೊಟ್ಟು ಇವ್ರನ್ನೆಲ್ಲ ಮುಂದೆ ತರಬೇಕು, ಇವರಲ್ಲಿ ಒಂದು ನಗು ನೋಡಬೇಕು, ಅದು ತುಂಬ ಖುಷಿ.
ಮತ್ತು ಬ್ಲ್ಯಾಂಕೆಟ್ಗಳೆಲ್ಲ ಎಲ್ಲಿ ತಂದಿದ್ದೀರಾ ಅದು?
ನಾವು ಇವತ್ತು ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಟೀಮ್ ಅವರೆಲ್ಲ ಸೇರಿಕೊಂಡು ಒಂದು ಸಣ್ಣ ಒಂದು ಕಾಂಟ್ರಿಬ್ಯೂಷನ್ಸ್, ಅದು ಹೇಳ್ಕೊಳ್ಳಿಕ್ಕೂ ಇಷ್ಟ ಆಗಲ್ಲ ನನಗೆ, ಕಾಂಟ್ರಿಬ್ಯೂಟ್ ಮಾಡ್ತಾ ಇದು ನಾವು ಪ್ರೀತಿಯಿಂದ ಕೊಡುವ ಒಂದು ಕೊಡುಗೆ. ಮಕ್ಕಳಿಗೆಲ್ಲ ನಿಮಗೆ ಹೇಳ್ದಂಗೆ ನಾನು ರೈಟಿಂಗ್ ಮೆಟೀರಿಯಲ್ಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಬ್ಲ್ಯಾಂಕೆಟ್ಸ್ ಎಲ್ಲ ಇವರ ಫ್ಯಾಮಿಲಿಗೆ, ಅಂದರೆ ಇವರ ಅಪ್ಪ ಅಮ್ಮನಿಗೆ, ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟು ಹೋಗಬೇಕು ಅಂತ ಕಾಯ್ತಾ ಇದ್ವಿ. ಈಗ ಬ್ಲ್ಯಾಂಕೆಟನ್ನು ಕೊಡ್ತಾ ಇದ್ವಿ. ಸ್ವೀಟನ್ನ ನಮ್ಮ ಸ್ವೀಟ್ ಯಾವುದು ಅನ್ನಪೂರ್ಣ ಅವರು ಒಂದು ವ್ಯವಸ್ಥೆ ಮಾಡಿದ್ರು. ನಮ್ಮ ಜೊತೆ ಸಮೃದ್ಧಿ ವಾರ್ತೆಯವರು ನಮ್ಮ ಜೊತೆ ಕೈಗೂಡಿದ್ರು, ತುಂಬ ಖುಷಿ. ಸಹನಾ ಅವರಿದ್ದರು, ವಿಕ್ರಮ್ ಸರ್ ಇದ್ದರು, ಇವರೆಲ್ಲರೂ ಇದ್ದಾರೆ ನಮ್ಮ ಜೊತೆ. ಇಂಥ ಕಾರ್ಯಕ್ರಮಗಳನ್ನ ಮುಂದೆ ಕೈ ಜೋಡಿಸ್ಬೇಕು ನೀವೆಲ್ಲ ದಯವಿಟ್ಟು. ನಾವು we are reaching for beautiful souls ಹೇಳಬೇಕು ಅಂದರೆ ತುಂಬ ಸಂತೋಷ.
Thank you ma'am.
Mysuru.